ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಬಗ್ಗೆ ವಿನಾಕಾರಣ ಆರೋಪ ಮಾಡುತ್ತಿದ್ದರೆ ಬಿಜೆಪಿ ಶಾಸಕ ಸುರೇಶ್ ಗೌಡ ಮನೆ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ಗೌಡ ಎಚ್ಚರಿಕೆ ನೀಡಿದರು. ತುಮಕೂರು ನಗರದ ರಿಂಗ್ ರಸ್ತೆಯ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಅವರು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಶನಿವಾರ ಮಾತನಾಡಿದರು. ವೇದಿಕೆಯಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ್ ಹಾಲಪ್ಪ, ಮಾಜಿ ಶಾಸಕ ಡಿಸಿ ಗೌರಿಶಂಕರ್, ಕಾಂಗ್ರೆಸ್ ಮುಖಂಡರಾದ ಇಕ್ಬಾಲ್ ಅಹಮದ್, ಷಣ್ಮುಖಪ್ಪ, ಟುಡಾ ಮಾಜಿ ಅಧ್ಯಕ್ಷ ಆಡಿಟ್ ಮೊಹಮ್ಮದ್ ಸುಲ್ತಾನ್, ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ವಿಭಾಗದ ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್, ಕೆಂಪಣ್ಣ, ಮಹೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ನಮ್ಮ ಜಿಲ್ಲೆಗೆ ಎರಡು ಬಾರಿ ಬಂದು ಸಾವಿರಾರು ಕೋಟಿ ಕೆಲಸಗಳನ್ನು, ಅಭಿವೃದ್ಧಿ ಕೆಲಸಗಳನ್ನು ಅವರು ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಕೆ ಎನ್ ರಾಜಣ್ಣ ಅವರು ನಮ್ಮ ಅಭಿವೃದ್ಧಿ ಪೂರಕವಾಗಿ ಎಷ್ಟು ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಪ್ರತಿಯೊಂದು ಸಂದರ್ಭದಲ್ಲೂ ನಮ್ಮ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಹಗಲಿರುಳು ದುಡಿತಾ ಇದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಅಂತ ಒಂದು ದುಡಿಮೆ ದುಡಿತಾ ಇದ್ರು ಕೂಡ ಮಾನ್ಯ ಗ್ರಾಮಾಂತರ ಕ್ಷೇತ್ರದ ಶಾಸಕರು ಪದೇ ಪದೇ ಜಿಲ್ಲಾಡಳಿತ ಸತ್ತೋಗಿದೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸರಿಯಾಗಿ ಕೆಲಸ ನಿರ್ವಹಿಸ್ತಾ ಇಲ್ಲ ಅಂತ ಪದೇ ಪದೇ ಅವ್ರ ಬಗ್ಗೆ ಟೀಕೆ ಮಾಡ್ತಾರೆ. ಅವ್ರಿಗೆ ಅವರೇ ಇರ್ತಾರೆ ಅಭಿವೃದ್ಧಿ ಕಾರ್ಯಕ್ರಮ, ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲೂ ನೋಡಿರ್ತಾರೆ. ಇವತ್ತು ತಮ್ಮ ಮುಂದೆ ನೋಡ್ದಂಗೆನೆ ಮುಖ್ಯ ಇವತ್ತು ಜಿಲ್ಲಾ ಪಂಚಾಯತಿಗೆ ನರೇಗಾದಲ್ಲಿ ಇಡೀ ರಾಜ್ಯಕ್ಕೆ ನಂಬರ್ ಒನ್ ಅಂತ ಹೇಳ್ಬಿಟ್ಟು ನಮ್ಮ ಜಿಲ್ಲೆ ಪ್ರಶಸ್ತಿ ಬಂದಿದೆ. ನಮ್ಮ ಜಿಲ್ಲಾಧಿಕಾರಿಗಳು ಎಷ್ಟು ಕೆಲಸ ಮಾಡ್ತಿದ್ದಾರೆ ಅನ್ನೋದಕ್ಕೆ ಅವ್ರಿಗೂ ಕೂಡ ಪ್ರಶಸ್ತಿ ಬಂದಿದೆ. ರಾಜ್ಯದಲ್ಲೇ ತುಮಕೂರು ಜಿಲ್ಲೆಗೆ ಎರಡು ಪ್ರಶಸ್ತಿಗಳು ಇವತ್ತು ಸರ್ಕಾರದಿಂದ ಬಂದಿದೆ. ನಮ್ಮ ಜಿಲ್ಲೆಯಲ್ಲಿ ತಾವೆಲ್ಲರೂ ಗೊತ್ತಿದ್ದಾಗೇನೆ ಇವತ್ತು ಮೂರುವರೆ ಸಾವಿರ ಕೋಟಿ ಗ್ಯಾರಂಟಿನಲ್ಲಿ ನಮ್ಮ ಜಿಲ್ಲೆಗೆ ಬಂದಿದೆ. ಗ್ಯಾರಂಟಿ ಸಮಿತಿ ಅಧ್ಯಕ್ಷ ನಾನೇ ಇರೋದ್ರಿಂದ ಮೊನ್ನೆ ನಾನು ಮೀಟಿಂಗ್ ತಗೊಂಡಾಗ ಗೊತ್ತಾಯಿತು, ಮೂರುವರೆ ಸಾವಿರ ಕೋಟಿ ನಮ್ಮ ಜಿಲ್ಲೆಗೆ ಅನುದಾನ ಬಂದಿದೆ. ಅದೇ ರೀತಿ ಇವತ್ತು ನಮ್ಮ ಜಿಲ್ಲೆಗೆ ಸುಮಾರು ಕೆಲಸಗಳು ತಾವೆಲ್ಲ ನೋಡಿದ್ದೀರಾ. ಈಗ ನಮ್ಮ ತುಮಕೂರು ನಗರಕ್ಕೆ ಇನ್ನೂರು ಕೋಟಿ ಏನು ಈ ನಗರ ಅಭಿವೃದ್ಧಿಗೆ ಬಂದಿದೆ. ನಮ್ಮ ಏನು ಇವತ್ತು ಸ್ಟೇಡಿಯಂ ಇರ್ಬೋದು, ನಮ್ಮ ನಮ್ಮ ಸರ್ಕಾರಿ ಬಸ್ ನಿಲ್ದಾಣ ಇರ್ಬೋದು, ಲೈಬ್ರರಿ ಇರ್ಬೋದು, ಪ್ರತಿಯೊಂದು ಕಾರ್ಯಕ್ರಮಗಳನ್ನು ನಾವು ಕೊಡ್ತಲೇ ಇದ್ದಾರೆ. ಈ ನಮ್ಮ ಏನು ಇವತ್ತು ಸರ್ಕಾರದಲ್ಲಿ ಇಷ್ಟು ಕೆಲಸಗಳಾಗ್ತಿದ್ರು ಅವ್ರ ಕಾಲೇಜಿಗೆ ಮಾತ್ರ ಬಂದು ಹೋಗ್ತಾರೆ. ಜಿಲ್ಲಾಡಳಿತನ ಇವತ್ತು ಎಲ್ಲ ನಮ್ಮ ಕೃಷ್ಣ ಬೈರೇಗೌಡರು ಡಿಜಿಟಲೀಕರಣ ಮಾಡಿ ಎಲ್ಲ ರೈತರಿಗೂ ಇವತ್ತು ಗಣಕೀಕೃತ ಮಾಡಿದ್ದಾರೆ. ಈ ಖಾತೆ ಎಲ್ಲರಿಗೂ ಸುಲಭ ಸಿಗಂಗ್ ಮಾಡಿದ್ದಾರೆ. ಬಗರುಕುಂ ಸಾಗುವಳಿ ಪತ್ರ ಸಿಗಂಗ್ ಮಾಡಿದ್ದಾರೆ, ಖಾತೆ ಸಿಗಂಗ್ ಮಾಡಿದ್ದಾರೆ. ಪ್ರತಿಯೊಂದೂ ಸರ್ವತೋಮುಖ ಅಭಿವೃದ್ಧಿಗೆ ಮಾಡಿದ್ರು ಕೂಡ ಪದೇ ಪದೇ ಜಿಲ್ಲಾ ನಮ್ಮ ಉಸ್ತುವಾರಿ ಸಚಿವರುಗಳನ್ನ ಟೀಕೆ ಮಾಡೋದು, ಸರ್ಕಾರ ಟೀಕೆ ಮಾಡೋದು, ಜಿಲ್ಲಾಡಳಿತ ಸತ್ತೋಗೈತೆ ಅನ್ನೋದು, ಕಾಂಗ್ರೆಸ್ ಪಕ್ಷದ ಅಧಿಕಾರದಲ್ಲಿ ಏನು ಕೆಲಸನೇ ಆಗೋದಿಲ್ಲ ಅಂತ ಟೀಕೆ ಮಾಡೋದು, ಯಾವುದಕ್ಕೂ ಇವತ್ತು ಸುರೇಶ್ ಗೌಡರು ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ನಾನು ಮಾತಾಡಿದ್ದೆಲ್ಲ ಕರೆಕ್ಟ್ ಅನ್ನಂಗಾಗ್ತದೆ. ಅವ್ರಿಗೆ ಅವ್ರಿಗೆ ಬುದ್ಧಿನೇ ಇಲ್ಲ, ಅವ್ರಿಗೆ ಬುದ್ಧಿ ತಿಳ್ಕೊಂಬೋದಿಲ್ಲ. ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳೆಲ್ಲ ಅವ್ರು ಉಪಸ್ಥಿತ ಇರ್ತಾರೆ. ಆಮೇಲೆ ನಾವು ಭಾರಿ ಒಳ್ಳೆಯವರು ಪರಮೇಶ್ವರ್ ಅವರು, ತುಂಬಾ ಘನತೆವಂತ ವ್ಯಕ್ತಿ ಅಂತ ಅವರೇ ಹೇಳ್ತಾರೆ. ಆಮೇಲೆ ಜಿಲ್ಲಾಧಿಕಾರಿಗಳು ಒಳ್ಳೆಯವರು ಅಂತಾರೆ, ಮತ್ತೆ ಜಿಲ್ಲಾ ಜಿಲ್ಲಾಡಳಿತ ಸರಿ ಇಲ್ಲ ಅಂತಾರೆ. ಅವರು ಏನ್ ಮಾತಾಡ್ತಾರೆ ಅನ್ನೋದು ಅವ್ರಿಗೆ ಅರ್ಥ ಆಗಿಲ್ಲ. ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗ ಅವ್ರಿಗೆ ನಾನು ಈ ಸಾರಿ ಹೇಳೋದಿಷ್ಟೇ, ನೀವು ಪದೇ ಪದೇ ಉರುಳಿಲ್ಲದ ಸುಮ್ಮನೆ ಈ ಕಾಟಾಚಾರಕ್ಕೆ ಈ ಥರ ಟೀಕೆ ಮಾಡಿದ್ರೆ ನಾವು ನಿಮ್ಮ ಮನೆ ಹತ್ರ ಬಂದು ನಾವು ನಿರ್ಬಂಧ ಮಾಡ್ಬೇಕಾಗ್ತೈತೆ, ನಿಮ್ಮ ವಿರುದ್ಧ ಹೋರಾಟ ಮಾಡ್ಬೇಕಾಗ್ತೈತೆ, ನಿಮ್ಮ ಕಚೇರಿಗೂ ಬರ್ಬೇಕಾಗ್ತೈತೆ. ನೀವು ನಾವು ಯಾಕಂದ್ರೆ ನಮ್ಮ ಜಿಲ್ಲೆಗೆ ಯಾವತ್ತೂ ರಾಜಕೀಯದಲ್ಲಿ ಯಾರೂ ದ್ವೇಷಮಯ ರಾಜಕಾರಣ ಮಾಡಿಲ್ಲ ನಾವು. ಅದಕ್ಕೋಸ್ಕರ ಇಷ್ಟ ನೀವು ಪದೇ ಪದೇ ಹಿಂಗೆ ಮಾಡಿದ್ರೆ ನಿಜವಾಗ್ಲೂ ನಾವು ಮುಂದೆ ಇದೊಂದು ಎಚ್ಚರಿಕೆ ಅಂತ ತಿಳ್ಕೊಬೇಕು ನೀವು. ನಾವು ನಿಮ್ಮ ಕಚೇರಿ ಮತ್ತು ಮನೆಗೆ ಬಂದು ನಿರ್ಬಂಧ ಮಾಡಿ ನೀವೆಲ್ಲೂ ಓಡಾಡಬಾರ್ದು, ಆ ಥರ ಮಾಡೋಕ್ಕೂ ನಮ್ಮ ಕೈ ಶಕ್ತಿ ಇದೆ. ಯಾಕಂದ್ರೆ ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ಅಭಿವೃದ್ಧಿ ಕೆಲಸ ಆಗ್ತಿರೋದ್ರಿಂದ ಅದು ಬೇರೆ ರೂಪಕ್ಕೆ ಹೋಗ್ಬಾರ್ದು ಅಂತ ನಾವು ತಾಳ್ಮೆಯಿಂದ ಇದ್ದೀವಿ. ನಮ್ಮ ತಾಳ್ಮೆಗೆ ಒಂದು ಮಿತಿ ಇದೆ. ಅವ್ರಿಗೆ ಈ ಮೂಲಕ ನಾನು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಎಚ್ಚರಿಕೆ ಕೊಡ್ತೀನಿ, ನೀವು ಏನಾದರೂ ಉರುಳಿದ್ರೆ ಮಾತಾಡಿ. ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ಬಂದು ನಿಮ್ಮ ಗ್ರಾಮಾಂತರ ಕ್ಷೇತ್ರದಲ್ಲೇನೆ ಸ್ಟೇಡಿಯಂಗೆ ಇವತ್ತು ಶಂಕುಸ್ಥಾಪನೆ ಮಾಡಿದ್ದಾರೆ. ಅಭಿವೃದ್ಧಿ ದಿನ ಆಗ್ತಾ ಇದ್ರು ಅವ್ರು ಮಾತಾಡೋದೇ ಅವ್ರಿಗೆ ಬಾಲಿಶವಾಗಿ ಮಾತಾಡೋದನ್ನ ಇಲ್ಲಿಗೆ ಕೈ ಬಿಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆ ಕೊಟ್ಟು ನಮ್ಮ ಸ್ನೇಹಿತರಾದಂಥ ಗೌರೀಶ್.